Om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ಈ ಯೋಗ ಇದ್ದರೆ ನಿಮ್ಮ ಜೀವನ ತುಂಬಾ ಯಶಸ್ವಿಯಾಗುವುದು. ಹಾಗೆಯೇ ಈ ಯೋಗದಿಂದ ನಿಮಗೆ ಎಲ್ಲವೂ ಸಿಗುವಂಥದ್ದು ಜೀವನದಲ್ಲಿ. ಅದು ಯಾವ ಯೋಗ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಒತ್ತು ಒತ್ತಲಿಕ್ಕೆ ಮರಿಬೇಡಿ. ಹಾಗೆಯೇ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಆಗ ಸಿಗುತ್ತೆ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ಒಂದು ಸಮಸ್ಯೆ ಇದ್ದರೂ ನನಗೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ತಿಳಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಖಂಡಿತವಾಗ್ಲೂ ನೀವು ಮುಕ್ತವಾಗಿ ಅದನ್ನು ಆ ಸಮಸ್ಯೆಯನ್ನು ಹಾಕಬಹುದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ. ನಾನು ನಂಬಿದ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಜ್ಯೋತಿಷ್ಯದ ಪ್ರಕಾರ ಗ್ರಹಗಳಿಗೆ ಅಪಾರ ಶಕ್ತಿ ಇರುವಂಥದ್ದು. ಏಕೆಂದರೆ ಗ್ರಹಗಳ ಚಲನೆ ನಮ್ಮ ಬೆಳವಣಿಗೆ ಆಗಿರ್ಬೋದು, ಸವಾಲುಗಳಾಗಿರ್ಬೋದು, ಯಶಸ್ಸಾಗಿರ್ಬೋದು, ಸಂತೋಷ ಅಥವಾ ದುಃಖಕ್ಕೂ ಕಾರಣವಾಗಿರುವ ಕಾರಣವಾಗುವ ಆಗಿರುತ್ತದೆ. ಅಂತಹ ಕೆಲವು ಗ್ರಹಗಳ ಪ್ರಭಾವದಿಂದ ವಿಶೇಷವಾದ ಪರ್ವತ ಯೋಗ ಸೃಷ್ಟಿಯಾಗುವಂಥದ್ದು. ನಾನು ಪರ್ವತ ಯೋಗದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೇನೆ. ಈ ಯೋಗದ ಬಗ್ಗೆ ನಾನೀಗ ತಿಳಿಸ್ಕೊಡ್ತೇನೆ. ಕುಂಡಲಿಯಲ್ಲಿ ಪರ್ವತ ಯೋಗ ಹೊಂದಿರುವ ವ್ಯಕ್ತಿ ಎಲ್ಲ ಸಮಸ್ಯೆಗಳು ಅಥವಾ ಕಷ್ಟಗಳಿಂದ ದೂರವಿರುವ ಐಷಾರಾಮಿ ಅಥವಾ ರಾಜನಂಥ ಜೀವನವನ್ನು ನಡೆಸ್ತಾರೆ ಅಂತ ನಂಬಲಾಗಿದೆ. ಅವನು ಎಲ್ಲ ಸೌಲಭ್ಯಗಳೊಂದಿಗೆ ಆರಾಮದಾಯಕ ಜೀವನವನ್ನು ನಡೆಸುವಂಥದ್ದಾಗುತ್ತೆ ಮತ್ತು ಅವನ ಸುತ್ತಲೂ ಗೌರವಾನ್ವಿತ ಕೆಲಸ ಅಥವಾ ಸ್ಥಾನವನ್ನು ಆನಂದಿಸು ಆನಂದಿಸುವ ಸಮಯ ಅವನದಾಗಿರುತ್ತೆ. ಅದು ಹುಡುಗಿಯರಲ್ಲಿ ಹುಡುಗರು ಎರಡು ಯಾವ ಒಂದು ಇದರಲ್ಲೂ ಇದ್ದರೂ ಪರ್ವತ ಯೋಗ ಇದ್ದರೂ ಖಂಡಿತವಾಗ್ಲೂ ಅದು ತುಂಬಾ ಒಳ್ಳೆಯ ಒಂದು ರಾಜಯೋಗ ಅಥವಾ ರಾಜನಂಥ ಐಷಾರಾಮಿ ಜೀವನ ಆಗಿರ್ಬೋದು ಅಥವಾ ಜೀವನದಲ್ಲಿ ಎಲ್ಲ ಬಗೆಯ ಯಶಸ್ಸನ್ನು ಪಡೆಯುವಂಥದ್ದು. ಮತ್ತು ಯಾವುದೇ ಕ್ಷೇತ್ರಕ್ಕೆ ಕಾಲಿಡಲು ನಿರ್ಧರಿಸಿದರೂ ಪರ್ವತ ಯೋಗದಿಂದ ಯಶಸ್ಸು ಗ್ಯಾರಂಟಿ ಅಂತ ಹೇಳಲಾಗುತ್ತೆ. ಹಾಗೆಯೇ ಪರ್ವತ ಯೋಗದ ಪ್ರಯೋಜನಗಳು ಆಗ ಕೆಲಸದ ಮೂಲಕ ಪ್ರಚಾರ ಮತ್ತು ಮನ್ನಣೆ. ಅಂದರೆ ಇದು ಹುಡುಗಿಯರ ಜಾತಕದಲ್ಲೂ ಇರುತ್ತೆ, ಹುಡುಗರ ಜಾತಕದಲ್ಲಿ ಏನೇ ಯಾರ ಜಾತಕದಲ್ಲಿದ್ದರೂ ಕೂಡ ತುಂಬಾ ಯಶಸ್ವಿ ಆಗ್ತಾರೆ ಅವರು ಪ್ರತಿಯೊಂದರಲ್ಲೂ. ಹಾಗೆಯೇ ನಿಮ್ಮ ಕೆಲಸ ಅಥವಾ ಪ್ರತಿಭೆ ಮೂಲಕ ಅನಿರೀಕ್ಷಿತ ಖ್ಯಾತಿ ಪ್ರಚಾರವನ್ನು ಪಡೆಯುವುದು ಪರ್ವತ ಯೋಗದ ಪ್ರಯೋಜನಗಳಲ್ಲಿ ಒಂದು. ಇದರೊಂದಿಗೆ ಒಬ್ಬ ವ್ಯಕ್ತಿಯು ಕೆಲಸದ ಸ್ಥಳದಲ್ಲಿ ಬಹು ನಿರೀಕ್ಷಿತ ಪ್ರಯೋಜನಗಳು, ಸಾಧನೆ, ಮನ್ನಣೆ ಪಡೆಯುತ್ತಾನೆ. ಇದೆಲ್ಲಕ್ಕೂ ಕಾರಣ ಜ್ಯೋತಿಷದಲ್ಲಿನ ಪರ್ವತ ಯೋಗ. ಇದು ಮ್ಯಾಜಿಕ್ನಂತೆ ಕೆಲಸ ಮಾಡುತ್ತದೆ ಮತ್ತು ವ್ಯಕ್ತಿಯ ಸಾಧನೆಗಳನ್ನು ದೂರ ದೂರಕ್ಕೆ ತಿಳಿಸುತ್ತದೆ. ಹಾಗೆಯೇ ಬಲವಾದ ಮತ್ತು ವರ್ಧಿತ ನಾಯಕತ್ವ ಕೌಶಲ್ಯಗಳು. ಜ್ಯೋತಿಷದಲ್ಲಿ ಪರ್ವತ ಯೋಗದ ಉಪಸ್ಥಿತಿಯೊಂದಿಗೆ ನಿಮ್ಮೊಳಗಿನ ಗುಪ್ತ ನಾಯಕತ್ವದ ಕೌಶಲ್ಯಗಳು ಕೇಂದ್ರ ಬಿಂದುವಾಗುತ್ತವೆ. ಇದರ ಪರಿಣಾಮವಾಗಿ ಜನರು ಎದುರು ನೋಡುವ ಮತ್ತು ಅನುಸರಿಸುವ ವ್ಯಕ್ತಿಯಾಗಿ ನೀವು ರೂಪಾಂತರಗೊಳ್ಳುತ್ತೀರಿ. ನೀವು ನಿಮ್ಮ ಜೀವನದ ಸಂಪೂರ್ಣ ಉಸ್ತುವಾರಿಯನ್ನು ಮಾತ್ರವಲ್ಲ, ನಿಮ್ಮ ಸುತ್ತಲಿನವರ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಳ್ಳುವಂಥ ಅಷ್ಟು ಕೆಪಾಸಿಟಿ ನಿಮಗೆ ಬರುವಂಥದ್ದು. ಹಾಗೆಯೇ ಆರ್ಥಿಕ ಸ್ಥಿರತೆ ಮತ್ತು ಸಮೃದ್ಧಿ. ಕುಂಡಲಿಯಲ್ಲಿ ಏನಾದರೂ ಈ ಒಂದು ಪರ್ವತ ಯೋಗ ಇದ್ದರೆ ಅಂತಹ ವ್ಯಕ್ತಿಯು ಆರ್ಥಿಕ ಸ್ಥಿರತೆ ಮತ್ತು ಸಮೃದ್ಧಿಯನ್ನು ಹೊಂದುತ್ತಾನೆ. ಹೆಚ್ಚುವರಿ ಆದಾಯದ ಮೂಲ ಆಗಿರ್ಬೋದು, ಬಡ್ತಿ ಅಥವಾ ಮಾರಾಟದಲ್ಲಿ ಹೆಚ್ಚಳ ಅಥವಾ ವ್ಯಾಪಾರದಲ್ಲಿ ಲಾಭ ಪಡೆಯುವಂಥದ್ದು. ಈ ವ್ಯಕ್ತಿಯು ಎಂದಿಗೂ ಹಣದ ಸಮಸ್ಯೆಗಳ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಅಷ್ಟು ಒಂದು ಒಳ್ಳೆಯ ಒಂದು ಯೋಗ ಅಂತಲೇ ಹೇಳಬಹುದು. ಇದೆಲ್ಲದಕ್ಕೂ ಕಾರಣ ಪರ್ವತ ಯೋಗ. ಇದು ಅವನನ್ನು ಆರಾಮದಾಯಕ ಜೀವನವನ್ನು ನಡೆಸುವಂತೆ ಮಾಡುವಂಥದ್ದು. ಹಾಗೆಯೇ ಹೆಚ್ಚಿದ ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ ಹೊಂದಿರ್ತಾರೆ ಈ ಯೋಗವನ್ನು ಹೊಂದಿರುವವರು. ನಿಮ್ಮ ದೈನಂದಿನ ಕಾರ್ಯಗಳು ಅಥವಾ ಜವಾಬ್ದಾರಿಗಳನ್ನು ಪೂರ್ಣಗೊಳಿಸುವಾಗ ಆತ್ಮವಿಶ್ವಾಸ ಅಥವಾ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ನಿಮ್ಮನ್ನು ಇತರರಿಗೆ ಪರಿಚಯಿಸುವಾಗ ನೀವು ಸಾಕಷ್ಟು ಹೆಣಗಾಡಬೇಕಾದ ವ್ಯಕ್ತಿಯಾಗಿದ್ದರೂ ಕೂಡ ಪರ್ವತ ಯೋಗದಿಂದಾಗಿ ಎಲ್ಲವೂ ಬದಲಾಗುತ್ತದೆ. ಇದು ನಿಮ್ಮನ್ನು ಹೆಚ್ಚು ಆತ್ಮವಿಶ್ವಾಸ ಮತ್ತು ದೃಢ ನಿಶ್ಚಯ ಇರುವ ವ್ಯಕ್ತಿಯನ್ನಾಗಿ ಮಾಡುವಂಥದ್ದು. ಹಾಗೆಯೇ ಇದರಿಂದಾಗಿ ಕೆಲಸದ ಸ್ಥಳದಲ್ಲಿ ಪ್ರಸ್ತುತಿಯನ್ನು ನೀಡುವಾಗ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೇ ಆಗಲಿ ನೀವು ಎಲ್ಲದರಲ್ಲೂ ಶ್ರೇಷ್ಠರಾಗುವಂತೆ ಮಾಡುವಂಥದ್ದು ಈ ಯೋಗ. ಹಾಗೆಯೇ ಪರ್ವತ ಯೋಗದ ಪರಿಣಾಮಗಳು ಮಾನಸಿಕ ಶಕ್ತಿ ಮತ್ತು ಸೃಜನಶೀಲತೆ. ಪರಿಸ್ಥಿತಿಗಳು ಅಥವಾ ಸಮಸ್ಯೆಗಳು ಎಷ್ಟೇ ದೊಡ್ಡದಾಗಿ ಕಾಣಿಸಿಕೊಂಡರೂ ನಿಮ್ಮ ಜೀವನದ ಪ್ರತಿಯೊಂದು ಅಂಶದಲ್ಲೂ ಉತ್ಕೃಷ್ಟತೆಯನ್ನು ಸಾಧಿಸುವ ಪ್ರಚೋದನೆಯು ನೀವು ಇದ್ದಕ್ಕಿದ್ದಂತೆ ಅನುಭವಿಸುತ್ತೀರಿ. ಇದು ವ್ಯಕ್ತಿಯನ್ನು ಮಾನಸಿಕವಾಗಿ ಬಲಪಡಿಸುವ ಮಾಂತ್ರಿಕ ಮತ್ತು ಶಕ್ತಿಯುತ ಪರ್ವತ ಯೋಗ ಪರಿಣಾಮಗಳಲ್ಲಿ ಒಂದಾಗಿರುವಂಥದ್ದು. ಮಾನಸಿಕ ಶಕ್ತಿಯ ಜೊತೆಗೆ ಸೃಜನಶೀಲತೆಯು ಹೆಚ್ಚಾಗುವಂಥದ್ದು. ಇದು ಪ್ರತಿ ಮಂದ ಕ್ಷಣವನ್ನು ಅಸಾಧಾರಣವಾಗಿ ಪರಿವರ್ತಿಸುತ್ತದೆ. ಅಷ್ಟು ಚೆನ್ನಾದ ಯೋಗ ಅಂತಲೇ ಹೇಳ್ಬಹುದು. ಗಜಕೇಸರಿ ಯೋಗ ಇರ ಇರ್ಬೋದು ಅಥವಾ ಕೇಸರಿ ಯೋಗ ಇರ್ಬೋದು. ಕೆಲವೊಂದು ತುಂಬ ಬೇರೆ ಬೇರೆ ಇದ ವಿಧವಾದಂಥ ಯೋಗಗಳಿರುವಂಥದ್ದು. ಅದರಲ್ಲಿ ಇದೂ ಕೂಡ ತುಂಬಾ ಒಳ್ಳೆಯ ಯೋಗ ಅಂತಲೇ ಹೇಳ್ಬೋದು. ತೀಕ್ಷ್ಣವಾದ ಸಂವಹನ ಕೌಶಲ್ಯಗಳು ಅಂದರೆ ಕುಂಡಲಿಯಲ್ಲಿ ಏನಾದರೂ ಯೋಗ ಹೊಂದಿರುವ ವ್ಯಕ್ತಿಯು ಪ್ರತಿಯೊಂದು ಕ್ಷೇತ್ರದಲ್ಲಿ ಉತ್ಕೃಷ್ಟರಾಗಲು ಸಂವಹನ ಕೌಶಲ್ಯಗಳು ರಹಸ್ಯ ಆಯುಧವಾಗುತ್ತವೆ. ಹಾಗೆಯೇ ಅದನ್ನು ಪರಿಣಾಮಕಾರಿ ಕೌಶಲ್ಯಗಳೊಂದಿಗೆ ಉದ್ಯೋಗ ಸಂದರ್ಶನದಲ್ಲಿ ಆಯ್ಕೆ ಆಗುವಂಥದ್ದು ಅಥವಾ ಏನು ವ್ಯವಹಾರ ಒಪ್ಪಂದವನ್ನು ಸರಿಪಡಿಸಿಕೊಳ್ಳುವಂಥದ್ದು. ಪರ್ವತಯೋಗದ ಪರಿಣಾಮದಿಂದಾಗಿ ವ್ಯಕ್ತಿಯು ತನ್ನ ಆಲೋಚನೆಗಳನ್ನ ಸ್ಪಷ್ಟತೆಯೊಂದಿಗೆ ಮತ್ತು ಸುಲಭವಾಗಿ ವ್ಯಕ್ತಪಡಿಸುವಂತೆ ಮಾಡುವಂಥದ್ದು ಈ ಒಂದು ಯೋಗ. ಹಾಗೆಯೇ ಪ್ರೀತಿ, ಕಾಳಜಿ, ಶಾಂತಿ, ಸಾಮರಸ್ಯದಿಂದ ತುಂಬಿದ ವೈವಾಹಿಕ ಜೀವನವು ಪರ್ವತ ಯೋಗ ಪರಿಣಾಮಗಳಲ್ಲಿ ಒಂದಾಗಿರುವಂಥದ್ದು. ನಿಮ್ಮ ಕುಂಡಲಿಯಲ್ಲಿ ಶುಭ ಶುಭ ಗ್ರಹಗಳ ಉಪಸ್ಥಿತಿಯು ನಿಮ್ಮ ವೈವಾಹಿಕ ಜೀವನದಲ್ಲಿ ಕೂಡ ಪ್ರಣಯ, ಸಂತೋಷಕ್ಕೆ ಕಾರಣವಾಗುವಂಥದ್ದು. ಇದರಿಂದಾಗಿ ನಿಮ್ಮ ಸಂಬಂಧವು ಹಿಂದೆಂದಿಗಿಂತಲೂ ಆಳವಾಗಿ ಆಳವಾಗಿ ಬಲಗೊಳ್ಳುವಂಥದ್ದು. ಹಾಗೆಯೇ ನೀವು ಎಲ್ಲಿಗೂ ಹೋದರೂ ಅದೃಷ್ಟವು ಎಂದಿಗೂ ನಿಮ್ಮ ಕೈ ಬಿಡೋದಿಲ್ಲ. ಹಾಗೆಯೇ ಯಾವ ಮಾರ್ಗವನ್ನು ತೆಗೆದು ತೆಗೆದುಕೊಳ್ಬೇಕು ಅಥವಾ ಯಾವುದನ್ನು ತಪ್ಪಿಸಬೇಕು ಎಂಬುದರ ಬಗ್ಗೆ ನಿಮಗೆ ಮಾರ್ಗದರ್ಶನ ನೀಡುವಂಥದ್ದು. ಮತ್ತು ಪರ್ವತಯೋಗ ಅದೃಷ್ಟ, ಮೂಡಿ, ಆಧ್ಯಾತ್ಮ ನಿಮ್ಮ ಒಲವನ್ನು ಅದರ ಕಡೆಗೆ ನಿಮ್ಮ ಒಲವನ್ನು ಹೆಚ್ಚಿಸಿಕೊಳ್ಳ ಹೆಚ್ಚಿಸುತ್ತದೆ. ನೀವು ಪ್ರತಿ ಜೀವನದ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇದ್ದರು ಅಥವಾ ನಿಮ್ಮ ಪ್ರೇಮಿತ ಸಮಸ್ಯೆಗಳದ್ದು ಪರ್ವತಯೋಗ ನಿಮ್ಮ ಆಧ್ಯಾತ್ಮ ಆತ್ಮವನ್ನು ಸರಿಹೊಂದಿಸುತ್ತದೆ.